ಇಲ್ಲಿ ಗ್ಯಾಪ್ ಉಳಿದ್ರೆ ತೊಂದರೆ ಇಲ್ಲ, ಒಂದು ಅರ್ಧ ಫೀಟ್ ಗ್ಯಾಪ್ ಉಳಿದ್ರೆ.
ನಾನು ಉಜ್ಜೇಲಕ್ಕೆ ಇಪ್ಪಡು ನಾನು.
ಟಚ್ ಆಗುದು, ಟಚ್ ಆಗುದು, ಟಚ್ ಆಗ್ಬೇಕಂತಿಲ್ಲ, ಗ್ಯಾಪ್ ಇಟ್ಟರೆ ತೊಂದರೆ ಇಲ್ಲ. ಒಂದು ಎರಡು ಬೆಂಚು, ಒಂದು ಅಲ್ಲಿಗೆ, ಒಂದು ಇಲ್ಲಿಗೆ, ಎರಡು ಬೆಂಚು ಇಲ್ಲಿ. ಯಾವ ಮಾಡುವ ಇದ್ದಾರೆ.
18 ಇಂಚು ಕೂತ್ಕೊಳ್ಳಿ.
ಆಯ್ತಾ? ಇದ್ದದಲ್ಲಿ ಸರ್. ಅದು ಇದ್ದಲ್ಲಿ ಸಾಕಲ್ಲ ನಾವು. ಉಂಟಾ? ಇಲ್ವಾ? ಅಲ್ಲಿ ಎಳ್ದು ಹಾಕಿದ್ದುಂಟು ನೋಡ, ಅದನ್ನು ನಾನು ಮತ್ತೆ ತೆಗಿಸ್ತೇನೆ.
ಈ ವರ್ಷ.
ಎಲ್ಲಿದೆ? ನಾನು ಮನೆಗೆ ಹೋಗಿ ಬರ್ತೇನೆ, ಆಯ್ತಾ?
ಬಂದಿದ್ದು.
ನನ್ನ ಹೆಸರು ಜಗನ್ಮೋಹನ್ ರೈ ಸೂರಂಬೈಲು. ನಾನು ಈ ಪೂಮಾನಿ ಕಿನ್ನಿಮಾನಿ ಪಿಲಿಭೂತ ದೇವಸ್ಥಾನದ ಜೀರ್ಣೋದ್ಧಾರದ ಅಧ್ಯಕ್ಷ. ಶ್ರೀಕೃಷ್ಣ ಬೋಳ್ನಾಯರು ನಮ್ಮ ಆಡಳಿತ ಮುಕ್ತೇಶ್ವರವರು, ಅಂದರೆ ಅವರ ಎಲ್ಲ ಜವಾಬ್ದಾರಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಉಂಟು. ಹಾಗೆ ಅಶೋಕ್ ಕುಮಾರ್ ರೈ ನಮ್ಮ ಶಾಸಕರು, ಅವರು ಎಲ್ಲ ಮುತುವರ್ಜಿಯಲ್ಲಿ, ಅವರ ಮುತುವರ್ಜಿಯಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಪೂಮಾನಿ ಕಿನ್ನಿಮಾನಿ ರಾಜನ್ ದೈವ ಪಿಲಿಭೂತದ ಒಂದು ಜೀರ್ಣೋದ್ಧಾರ ಕಾರ್ಯ ನಡೀತಾ ಉಂಟು. ಫುಲ್ಲು ಸಹಕಾರವನ್ನು ಶಶಿಕುಮಾರ್ ರೈ ಬಾಲಿಯುಟ್ಟು, ಪ್ರಧಾನ ಸಂಚಾಲಕರು ಅವರು ಸಾಧಾರಣ 2 ದಿವಸಕ್ಕೊಮ್ಮೆ ದಿನ ಬಂದ್ರೂ ಆಯಿತು, ಎಲ್ಲ ಕಾರ್ಯ ಇದನ್ನು ಜವಾಬ್ದಾರಿ ಹೊತ್ತುಕೊಂಡು ಇವಾಗ ಈ ಒಂದು ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದೇವೆ. ಸಾಧಾರಣ 8 ತಿಂಗಳಿಂದ ಈ ಜೀರ್ಣೋದ್ಧಾರದ ಕಾರ್ಯಕ್ರಮ ನಡೀತಾ ಉಂಟು. ಸಾಧಾರಣ ನಮ್ಮ ನೋಡಿದ ಹಾಗೆ ಇಷ್ಟೊಂದು ದೊಡ್ಡದಾದಂತಹ ಒಂದು ಹಲಗೆ, ಅಂದರೆ ಒಂದು ಪಕ್ಕಾಸುಗಳು ತುಂಬ ದೊಡ್ಡದಾಗಿವೆ. ಇಂಥ ಒಂದು ಕೆಲಸ ನಾವು ನೋಡಿದಾಗೆ ದೇವಸ್ಥಾನಕ್ಕೆ ಎಲ್ಲೂ ಮಾಡಿಲ್ಲ. ಭಾರಿ ಒಂದು ಗಟ್ಟಿಮುಟ್ಟಾದಂತಹ ವಿಶಾಲವಾದಂತಹ ಒಂದು ದೇವಸ್ಥಾನ, ಅದರ ಪ್ರಾಂಗಣ, ಅಂಗಣ ಕೂಡ ತುಂಬ ದೊಡ್ಡದಾಗಿದೆ. ತುಂಬ ಕಾರಣಿಕ ಇರುವಂಥ ಕ್ಷೇತ್ರ ಇದು. ಪಾಣಾಜೆ ರಣಮಂಗಲ ಸುಬ್ರಹ್ಮಣ್ಯ ಕ್ಷೇತ್ರ ಹಾಗೂ ಈ ಉಳ್ಳಾಕುಲ ಮಾಡ ಅಂದರೆ ತುಂಬ ಒಂದು ಕಾರಣಿಕದ ಕ್ಷೇತ್ರ. ಪೂಮಾಣಿ ಕಿನ್ನಿಮಾಣಿ ದೈವಗಳು ಹಾಗೂ ಪಿಲಿಭೂತ ಮತ್ತು ಮಲರಾಯ ಈ ದೈವಗಳ ಕಾರಣಿಕ ಇಲ್ಲಿ ತುಂಬ ನಡೀತಾ ಉಂಟು. ಹಾಗಾಗಿ ನಮ್ಮ ಈ ಗ್ರಾಮಸ್ಥರ ಒಂದು ಸಹಕಾರದಿಂದ ಇಲ್ಲಿ ಏನಂದರೆ ಗ್ರಾಮಸ್ಥರ ಒಂದು ಕರಸೇವೆ, ಹಾಗೆ ಗ್ರಾಮಸ್ಥರಿಂದ ಬಂದಂತಹ ಒಂದು ಧನ ಸಹಾಯ. ನಾವು ಹೊರಗಡೆ ಎಲ್ಲಿಯೂ ಜಾಸ್ತಿ ಹೋಗಿಲ್ಲ, ಇನ್ನು ಹೋಗಬೇಕಷ್ಟೇ. ಇಷ್ಟೆಲ್ಲ ಕೆಲಸವನ್ನು ನಾವು ಗ್ರಾಮಸ್ಥರು ಸೇರಿಯೇ ಮಾಡಿದ್ದೇವೆ ಅಂತ ಒಂದು ಹೆಮ್ಮೆ ಕೂಡ ನಮಗಿದೆ. ಈ ಒಂದು ವಿಶಾಲವಾದ ಒಂದು ಈ ಆವರಣ ಮತ್ತು ಇಲ್ಲಿ ಈ ಕರಸೇವೆ, ದಿನಾ ಕರಸೇವೆ ನಡೀತಾ ಉಂಟು. ಕರಸೇವೆಯಲ್ಲಿ ನಮ್ಮ ಈ ಪಾಣಾಜೆ ಗ್ರಾಮದ ಎಲ್ಲ ಯುವಕರು, ಯುವತಿಯರು, ಎಲ್ಲರೂ ಮುದುಕರು ಸಹ ಬಂದು ಈ ಒಂದು ಕರಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಆ ಭಕ್ತಿಯಿಂದ ಮಾಡ್ತಿರುವಂಥ ಕರಸೇವೆ. ಹಾಗಾಗಿ ಈ ಒಂದು ದೇವಸ್ಥಾನ ಇಷ್ಟು ಒಂದು 8 ತಿಂಗಳಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಮುಂದೆ ದಿನಾಂಕ ಜನವರಿ 19ರಿಂದ 20ರ ತನಕ, 19 ಮತ್ತು 20 ಆದಿತ್ಯವಾರ ಸೋಮವಾರ ತನಕ ಈ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಅನಂತರ 22ರಿಂದ 28ರ ತನಕ ರಣಮಂಗಲ ಕ್ಷೇತ್ರದಲ್ಲಿ ದೇವರ ಜಾತ್ರೆಯನ್ನು 22ರಿಂದ 24ರ ತನಕ ಮಾಡ್ತೇವೆ. ಆನಂತರ 25ರಿಂದ 28ರ ತನಕ ಈ ಉಳ್ಳಾಕುಲ ಪೂಮಾಣಿ ಕಿನ್ನಿಮಾಣಿ ಪಿಲಿಭೂತ ಮಲರಾಯ ದೇವಸ್ಥಾನದ ಜಾತ್ರೋತ್ಸವ ನಡೀತಾ ಉಂಟು. ಹಾಗೆ ಭಕ್ತಾದಿಗಳು ಎಲ್ಲರೂ ಆ ಒಂದು ಬ್ರಹ್ಮಕಲಶೋತ್ಸವಕ್ಕೂ ಮತ್ತು ಜಾತ್ರೆಗೂ ಎಲ್ಲ ಭಕ್ತಾದಿಗಳು ಬಂದು ಈ ದೇವರ ಒಂದು ಕೃಪೆಗೆ, ದೈವದ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಜೀರ್ಣೋದ್ಧಾರದ ಸ್ವಾಗತ ಸಮಿತಿಯಲ್ಲಿದ್ದಾರೆ, ಬ್ರಹ್ಮಕಲಶೋತ್ಸವ ಸ್ವಾಗತ ಸಮಿತಿಯಲ್ಲಿದ್ದಾರೆ. ಹಾಗೆ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ರೈ ಕೆದಂಬಾಡಿ ಇವರು ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರಾಗಿ, ಹಾಗೆ ತಮ್ಮಣ್ಣ ನಾಯ್ಕ ಸುಡುಕುಲಿ ಅವರು ಪ್ರಧಾನ ಕಾರ್ಯದರ್ಶಿ, ವಿಶ್ವನಾಥ ಪೈ ಕೊಂದಲ್ಕಾನ ಕಾರ್ಯದರ್ಶಿಯಾಗಿ, ಜೀರ್ಣೋದ್ಧಾರದ ಅಧ್ಯಕ್ಷರಾಗಿ ಜಗನ್ಮೋಹನ್ ರೈ, ರಾಜಾರಾಮ್ ಭಟ್ ಸೂರಂಬೈಲು ಪ್ರಧಾನ ಕಾರ್ಯಾಧ್ಯಕ್ಷರಾಗಿ ಆಗಿದ್ದಾರೆ. ಸದಾಶಿವ ರೈ ಅವರು ಉಪಾಧ್ಯಕ್ಷರಾಗಿ, ಶುಭಕರೈ ಅವರು ಪಡ್ಯಮೆಟ್ಟು ಪ್ರಧಾನ ಕಾರ್ಯದರ್ಶಿ ಹಾಗೂ ಶ್ರೀಹರಿನಾಡುಕಟ್ಟ ಕಾರ್ಯದರ್ಶಿಯಾಗಿದ್ದಾರೆ. ಹಾಗೆಯೇ ಲಕ್ಷ್ಮೀನಾರಾಯಣ ರೈ ಅವರು ಈ ಬ್ರಹ್ಮಕಲಶೋತ್ಸವದ ಒಂದು ಈ ಕೆಲಸದಲ್ಲಿ ಈ 8 ತಿಂಗಳಿಂದ ತುಂಬ ಒಂದು ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳನ್ನು ನೋಡಿಕೊಂಡು ಬರ್ತಾ ಇದ್ದಾರೆ. ಹಾಗೆ ಈ ಸಮಿತಿಯವರು ಎಲ್ಲರೂ ಇದ್ದುಕೊಂಡು ಈ ಒಂದು ಕೆಲಸವನ್ನು ತುಂಬ ಚೆನ್ನಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ರಿಗೂ ದೇವರು ಆರೋಗ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ತೇನೆ.